ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ support ಮಾಡಿ. ಇಲ್ಲಿ ಸೂರ್ಯ ಹಾಗೆ ಚೇತು ಇಬ್ಬರು ಹೋಟ್ಲಲ್ಲಿ ಊಟ ಮಾಡ್ತಾ ಇರ್ತಾರೆ. ಹೊಟ್ಟೆ ತುಂಬ ಊಟ ಮಾಡಬೇಕಾದಾಗ ಚೇತು ಹೇಳ್ತಾ ಇರ್ತಾನೆ, ಆ ಪೊಲೀಸ್ನ ಹತ್ರ ಇಟ್ಕೊಳ್ಳೋದು ಬೇಡ ಕಣೋ ನಾವು, ಆ ಪೊಲೀಸ್ ಸರಿ ಇಲ್ಲ, ಅವನ ಹತ್ರ ಯಾಕೋ ನೀನು ಈ ರೀತಿಯಲ್ಲಿ ಒರಟ ನಡ್ಕೊಳ್ತೀಯ ಅಂತ ಹೇಳಿ ಚೇತು ಕೇಳ್ತಾ ಇರ್ತಾನೆ. ಅಲ್ಲ ಕಣೋ, ನಾವು ಕಷ್ಟಪಟ್ಟು ನಾವು ದುಡ್ದು ನಾವು ತಿನ್ನೋದ್ರಿಂದ ಯಾವುದೋ ತಪ್ಪಿದೆ, ಆ ಪೊಲೀಸು ಸುಮ್ಮ ಸುಮ್ಮನೆ ನಮ್ಮ ಹತ್ರ ಜಗಳ ಇಟ್ಕೊಂಡು ನಮ್ಮನ್ನು ಅಲ್ಲಿ ಇಲ್ಲಿ ಸಿಗಾಕ್ಸ್ಬೇಕಂತ ನೋಡ್ತಾ ಇರ್ತಾನೆ ಕಣೋ, ನನ್ನ ಬಗ್ಗೆ ಬಂದಿದ್ದಕ್ಕೆ ನಾನು ಮಾತಾಡಿದ್ದು ಅಂತ ಹೇಳ್ಬಿಟ್ಟು ಚೇತು ಹೇಳ್ತಾನೆ. ಅವನಿಗೆ ಒಂದು ಬಾಡಿಗೆಗೆ ಯಾರೋ ಒಬ್ಬರು ಬಾಡಿಗೆಯವರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ ತಕ್ಷಣ ಅವನು ಹೋಗ್ತೀನಿ ಕಣೋ ಸೂರ್ಯ, ನನಗೆ ಒಂದು ಬಾಡಿಗೆ ಬಂದಿದೆ ಅಂದ ತಕ್ಷಣ ಹೊರಡ್ತಾನೆ ಅವನು. ಆ ಗಾಡಿ ನಂಬರ್ನ ಈ ಪೊಲೀಸ್ ಹೊರಗಡೆ ನಿಂತ್ಕೊಂಡು ಫೋಟೋನ ತೊಗೊಳ್ತಾರೆ. ಆದರೆ ಇಲ್ಲೊಂದು ಕಡೆ ತುಂಬ ಚೆನ್ನಾಗಿ ಬಟ್ಟೆನ ಫೋಲ್ಡ್ ಮಾಡಿಕೊಂಡು ಕನಕ ಡ್ಯೂಟಿಗೆ ಹೋಗೋಕ್ಕೆ ಟಿಫನ್ ತಿನ್ನೋಣ ಅಂತ ರೆಡಿ ಆಗ್ತಾ ಇರ್ತಾಳೆ. ಅಲ್ಲಿಗೆ ಇನ್ನೇನು ಇವಳು ಮೀನಾ ಕೂಡ ಎಂಟ್ರಿ ಆಗ್ತಾಳೆ. ಅವರಮ್ಮ ಬಟ್ಟೆ ಫೋಲ್ಡ್ ಮಾಡಬೇಕಾದಾಗ ಇವಳು ಕೂಡ ಸಹಾಯ ಮಾಡೋಕ್ಕೆ ಫೋಲ್ಡ್ ಮಾಡ್ತಾ ಇರ್ತಾಳೆ. ಏನೇ ಮೀನಾ ಇಷ್ಟು ದೂರ ಬಂದೆ ಅಂತ ಅಂದ ಅಂದಾಗ ಅಮ್ಮ ಸುಮ್ಮನೆ ನೋಡಬೇಕಂತ ಅನ್ನಿಸ್ತಮ್ಮ, ಹಾಗಾಗಿ ಬಂದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಇಲ್ಲಿ ಇವಳು ಕೂಡ ಟಿಫನ್ ಮಾಡ್ತಾ ಇರ್ತಾಳಲ್ವ, ಅಲ್ಲ ಕಣೆ ಡ್ಯೂಟಿ ಇಲ್ಲ ಅಂತ ಹೇಳಿದ್ದಲ್ಲ ಕನಕ, ಮಧ್ಯಾಹ್ನದಿಂದ ಹೋಗೋದು ಅಂತ ಇಷ್ಟು ಬೇಗ ಹೋಗ್ತಿದ್ದೀಯ ಅಂದಾಗ, ಇಲ್ಲಮ್ಮ ಅಲ್ಲಿ ಪೊಲೀಸು ಅವ್ರ ಅಮ್ಮನಿಗೆ ಒಬ್ರಿಗೆ ಹುಷಾರಿಲ್ಲ, ನಾನು ಅವ್ರನ್ನ ಸ್ವಲ್ಪ ಸಹಾಯ ಮಾಡೋಣ ಮಧ್ಯಾಹ್ನದವರೆಗೂ ಅಂತ ಹೋಗ್ತಾ ಇದ್ದೀನಿ ಅಂದಾಗ, ಅಲ್ಲ ಕಣೆ ನಿನಗೂ ನಿಮ್ಮ ಅಕ್ಕನ ಬುದ್ಧಿನೇ ಬಂದಿದೆಯಲ್ಲೇ, ನಿಮ್ಮ ಅಕ್ಕನೂ ಅಷ್ಟೇ ಯಾವಾಗಲೂ ಸಹಾಯ ಮಾಡ್ತಲೇ ಇರ್ತಾಳೆ ಎಲ್ರಿಗೂ ಕೂಡ, ನೀನು ಕೂಡ ಅವಳು ಬುದ್ಧಿನೇ ಕಲ್ತಿದ್ದೀಯ ಕಣೆ ಅಂತ ಹೇಳಿ ಟಿಫನ್ ತಿಂತಾ ಇರ್ತಾಳೆ. ಟಿಫನ್ ತಿನ್ನಬೇಕಾದಾಗ ಸರಿಯಮ್ಮ ನಾನು ನಿನ್ನ ಹೊರಡ್ತೀನಿ ಅಂತೇಳಿ ಅರ್ಧ ಟಿಫನ್ನ ಅಲ್ಲೇ ಬಿಟ್ಬಿಟ್ಟು ಅಕ್ಕ ಹೊರಡ್ತೀನಿ ಅಕ್ಕ ನಾನು ಅಂತ ಹೇಳ್ಬಿಟ್ಟು ಹೊರಡ್ತಾಳೆ. ಆಗ ಇಲ್ಲಿ ಮೀನಾ ಬಟ್ಟೆನೆಲ್ಲ ಫೋಲ್ಡ್ ಮಾಡಿಬಿಟ್ಟು, ಅಮ್ಮ ನನಗೂ ಕೂಡ ನೀನು ಬಿಸಿಬೇಳೆಭಾತ್ ಹಾಕ್ಕೊಡಲ್ವಾ ಅಂತ ಕೇಳಿದಾಗ ಅವರಮ್ಮ ಸರಿ ಕಣೆ ಹಾಕ್ಕೊಂಡು ಬರ್ತೀನಿ ರೇ ಅಂತ ಹೇಳ್ಬಿಟ್ಟು ಮೀನಾ ಕೂಡ ಬಿಸಿಬೇಳೆಭಾತನ್ನ ತಂದು ಕೊಡ್ತಾಳೆ. ತಂದ್ಕೊಟ್ಟು ತಿನ್ನಬೇಕಾದಾಗ ಇನ್ನೇನು ಎರಡು ಮೂರು ತುತ್ತು ಬಾಯಲ್ಲಿ ಇಟ್ಕೊಂಡಿರ್ತಾಳೆ. ಆಗ ಅಲ್ಲಿಗೆ ಮಂಜು ಕೂಡ ಎಂಟ್ರಿ ಆಗ್ತಾನೆ. ಮಂಜು ಬಂದಾಕ, ಯಾವಾಗ ಬಂದಕ್ಕ, ನಾನೇ ನಿನಗೆ ಫೋನ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ಆದರೆ ನೀನೇ ಬಂದಿದ್ದೀಯ ನೋಡು ಅಂದಾಗ, ಏನು ಮಂಜು ಅಂತ ಹೇಳಿ ಕೇಳ್ತಾರೆ. ಏನಿಲ್ಲಕ್ಕ, ನಮಗೆ ನನ್ನ ಇವರಿದ್ದಾರಲ್ವಾ ಪ್ರಿನ್ಸಿಪಲ್ಲು, ಅವ್ರದ್ದು ಮಗಳದು ಮದುವೆ ಇದೆಯಕ್ಕ, ಅವರು ಆರ್ಡರ್ ಬೇಕು ಅಂತ ಹೇಳಿದ್ದಾರೆ, ಅಂದರೆ ಡೆಕೋರೇಷನ್ ಫೋರ್ ಡೆಕೋರೇಷನ್ ಮಾಡಬೇಕು ಚೌಟ್ರಿದು ಅಂತ ಹೇಳ್ಬಿಟ್ಟಿದ್ದಾರೆ, ದೊಡ್ಡದದು ನನಗೆ ಹೇಳಿದ್ದಾರಕ್ಕ, ನಿಮ್ಮ ಅಕ್ಕನಿಗೆ ಹೇಳಪ್ಪ ಮಂಜು ಅಂತ ಹೇಳ್ಬಿಟ್ಟು, ಅದಕ್ಕೆ ನಾನೇ ಕಾಂಟ್ಯಾಕ್ಟ್ ಮಾಡೋಣ ಅಂತ ನಿನ್ನ ಅಂದ್ಕೊಂಡಿದ್ದೆ, ಆದರೆ ನೀನೇ ಬಂದಿದ್ದೀಯ ಅಂತಂದಾಗ ಫೋನ್ ಮಾಡಿ ಕೊಡ್ತಾರೆ. ಫೋನ್ ಮಾಡಿ ಕೊಟ್ಟ ತಕ್ಷಣ ಮೀನಾ ಮಾತಾಡ್ತಾಳೆ ಅದ್ರ ಬಗ್ಗೆ ಎಲ್ಲ. ಚೌಟ್ರಿ ಹತ್ರ ಬಾರಮ್ಮ ನಾನು ಮಾತಾಡ್ತೀನಿ ಅಂತ ಹೇಳಿದಾಗ ಮೀನಾ ಅವ್ರ ಅಮ್ಮನಿಗೆ ಅರ್ಧ ಟಿಫನ್ ಅಲ್ಲೇ ಬಿಟ್ಬಿಟ್ಟು, ಅಮ್ಮ ತುಂಬ ಖುಷಿ ಆಗ್ತಿದೆ, ನಮ್ಮ ಮಂಜು ಆರ್ಡ್ರ್ ತಂದಿರೋದಮ್ಮ, ಇದನ್ನು ಹೋಗಿ ನಾನು ಚೌಟ್ರಿ ಹತ್ರ ಮಾತಾಡಬೇಕು ಅಂತ ಮೀನಾ ಕೂಡ ಇನ್ನೇನು ಮಂಜು ಫೋನ್ ಮಾಡಿಕೊಡ್ತಾಳಲ್ವ, ಮಂಜು ಫೋನ್ ಮಾಡಿಕೊಟ್ಟಿದ ತಕ್ಷಣವೇ ಅವಳು ಕೂಡ ಚೌಟ್ರಿ ಮ್ಯಾನೇಜರ್ ಹತ್ರ ಹಾಗೆ ಚೌ ಯಾರು ಆರ್ಡರ್ ಕೊಡ್ತಾರೋ ಅವ್ರ ಹತ್ರ ಮಾತಾಡ್ತಾರೆ. ಮಂಜು ತುಂಬ thanks ಕಣೋ, ನಿನಗೂ ದೊಡ್ಡ ದೊಡ್ಡವರೇ ಪರಿಚಯ ಇದ್ದಾರಲ್ಲ ಮಂಜು ಅಂದಾಗ, ಏನಿಲ್ಲಕ್ಕ ಅಷ್ಟೇ ಸುಮ್ಮನೆ ಸಿಂಪಲ್ಲು ಅಂತ ಹೇಳ್ಬಿಟ್ಟು ಅವನು ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಸರಿ ಆಯಿತು ಅಂತ ಹೇಳಿ ಅವಳ ಪಾಡಿಗಳು ಹೊರಡ್ತಾಳೆ. ಆದರೆ ಮೀನವರಮ್ಮ ಮಾತ್ರ ಇವಳು ಬಿಟ್ಟಿರೋದು ಇವಳು ಬಿಟ್ಟಿರೋದು ಇಬ್ಬರು ನಾನೇ ತಿನ್ಕೋಬೇಕು, ಅರ್ಧರ್ಧಕ್ಕೆ ಎದ್ದು ಅದೇ ಹೊರಟೋದ್ರು ಅಂತ ಹೇಳಿ ಅನ್ಕೋತಾ ಇರ್ತಾರೆ. ಆದರೆ ಇಲ್ಲಿ ಮೀನಾ ಒಂದು ಕಡೆ ಬಂದು ಎಲ್ಲ ಲೆಕ್ಕ ಬರಿತಾ ಇರ್ತಾಳೆ. ಅಲ್ಲಿಗೆ ಸೂರ್ಯ ಬರ್ತಾನೆ. ಸೂರ್ಯ ಬಂದ ತಕ್ಷಣ, ಅರಿ ಇದಲ್ರಿ ಬನ್ನಿ ಊಟಕ್ಕೆ ಹಾಕ್ಕೊಡ್ತೀನಿ, ಯಾಕೆ ಇಷ್ಟು ಲೇಟು ಅಂದಾಗ, ಯಾವುದೋ ಒಂದು ಗಾಡಿ ಆರ್ಡ್ರ್ ಇತ್ತು ಕಣಮ್ಮ, ಅಂದರೆ ಬಾಡಿಗೆ ಇತ್ತು ಕಣಮ್ಮ, ಹೋಗಿದೆ ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿದಾಗ, ಅಲ್ಲ ಕಣೆ ನೀನು ಮುಖದಲ್ಲಿ ಏನೇ ಈ ರೀತಿ ಕಳ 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 ಅಂತ ಹೊಳಿತಿದೆ, ಏನಾದರೂ ಸೂರ್ಯನಿಗೆ ಚಂದ್ರನಿಗೆ ನೀನೇನಾದರೂ ರಿಲೇಷನ್ನ, ಇಲ್ಲಾಂದರೆ ಚಿಕ್ಕಮ್ಮನ ಮಗಳ ದೊಡ್ಡಮ್ಮನ ಮಗಳ ಇಲ್ಲಾಂದರೆ ಕಸಿನ್ಸ್ ಏನಾರು ಆಗಿದ್ದೇನೆ, ಹೆಂಗೆ ಹೊಳಿತಾ ಇರ್ತೀಯಲ್ಲೇ ಒಳ್ಳೆ ಮುದ್ದು ಥರ ನೀನು ಅಂತ ಹೇಳ್ಬಿಟ್ಟು ಹೊಗಳ್ತಲೇ ಇರ್ತಾನೆ ಮೀನಾಗೆ. ರೀ ಸುಮ್ಮನಿರಿ ನೀವು, ಹಾಗೆಲ್ಲ ಹೊಗಳ್ಬೇಡಿ ಅಂತ ಹೇಳ್ಬಿಟ್ಟು ಸೂರ್ಯನಿಗೆ ಹೇಳ್ತಾಳೆ. ಆದರೆ ಸೀರ್ಯ ಸೂರ್ಯ ಮಾತ್ರ ತಲೆನ ಎರಡು ಹಿಡ್ಕೊಂಡು ಅವಳ ಮುಂದಕ್ಕೆ ಕರ್ಕೊಂಡು ಒಂದು ಕಿಸ್ ಮಾಡ್ತಾನೆ. ಕಿಸ್ ಮಾಡಿದ ತಕ್ಷಣವೇ ತುಂಬ ಖುಷಿ ಆಗ್ತಾಳೆ ಮೀನಾ. ಏನು ಮೀನಾ ಇಷ್ಟೊಂದು ಖುಷಿಯಾಗಿದೆಯಾ ಅಂತ ಕೇಳಿದಾಗ, ರೀ ಇವತ್ತೊಂದು ವಿಷಯ ಗೊತ್ತೇನ್ರಿ, ಮಂಜು ನನಗೆ ಒಂದು ಆರ್ಡ್ರ್ ಕೊಡಿಸಿದ್ದಾನೆ, ಅದು ಎಷ್ಟು ದೊಡ್ಡದು ಗೊತ್ತಾ ಆರ್ಡರು, ಫೋರ್ ಲ್ಯಾಕ್ಸ್ ಬೇಕು ರೀ ಅದನ್ನ ಮಾಡ್ಸೋಕ್ಕಂದರೆ ನಾಲ್ಕು ಲಕ್ಷ ಬೇಕು ರೀ ಇವಾಗ. ಆದರೆ ಅವರು ಸದ್ಯಕ್ಕೆ ಟೊ ಇಪ್ಪತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ದಾರೆ ಅಷ್ಟೇ, ಇದ್ದಿದ್ದೆಲ್ಲ ಪೇಮೆಂಟೆಲ್ಲ ಆಮೇಲೆ ಕೊಡ್ತಾರಂತೆ ರೀ ಅಂದಾಗ, ಇವಾಗ ನನಗೆ ದುಡ್ಡು ಶಾರ್ಟೇಜ್ ಬಂದಿದೆ ರೀ ಅಂದಾಗ, ಹೌದಾ ಮೀನಾ ಎಷ್ಟು ಅಂತ ಕೇಳಿದಾಗ, ರೀ ಒಂದು ಎಪ್ಪತ್ತು ಸಾವಿರ ಬೇಕಾಗುತ್ತೆ ರೀ, ಅದರಲ್ಲಿ ಇಪ್ಪತ್ತು ಸಾವಿರ ಅಡ್ಜಸ್ಟ್ ಆಗಿದೆ, ಇನ್ನು ಐವತ್ತು ಸಾವಿರ ಬೇಕಾಗುತ್ತೆ ಅಂದಾಗ, ಮತ್ತು ಏನೇ ಮಾಡೋದು ದುಡ್ಡನ್ನ ಇವಾಗ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಮಾತಾಡಬೇಕಾದಾಗ ಮೀನಾ ಹೇಳ್ತಾಳೆ, ರೀ ಇದೊಂದು ಸರಿ ನಾನೇನೋ ಒಂದು ಹೇಳ್ತೀನಿ ಕೇಳ್ತೀರಾ ಅಂತ ಹೇಳಿದಾಗ, ಏನು ಹೇಳು ಮೀನಾ ಅಂತ ಸೂರ್ಯ ಕೇಳ್ತಾನೆ. ಮತ್ತು ಒಂದು ಕೆಲಸ ಮಾಡೋಣ, ಶ್ರುತಿ ನನ್ನ ಯಾವ ಬೇಕಾದರೂ ಸಹಾಯ ಕೇಳು ಅಂತ ಹೇಳಿದ್ದಾಳೆ, ಒಂದು ಸರಿ ಹೋಗ್ಬಿಟ್ಟು ನಾನು ಶ್ರುತಿನ ಕೇಳಲಾ ಅಂತ ಅಂದಾಗ, ಹೌದು ಬೇಡ ಕಣೆ, ಮನೆ ಫ್ಯಾಮಿಲಿ ಕಣೆ, ಹಾಗೆಲ್ಲ ದುಡ್ಡು ಕೇಳಬಾರ್ದು ಮೀನಾ ಅಂದಾಗ, ರೀ ಇನ್ನೇನು ರೀ ಮಾಡೋದ್ರಿ ಇವಾಗ ಐವತ್ತು ಸಾವಿರ ದುಡ್ಡು ಜೋಡಿಸ್ಬೇಕು ಅಂದಾಗ, ನಾನು ಕೂಡ ಒಂದು ಸರಿ ಹೋಗಿ ರವಿನ ಕೇಳ್ತೀನಿ ಅಂತ ಅಂದ್ಕೊಂಡು ಮಾತಾಡಬೇಕಾದಾಗ, ಸುಮ್ಮನೆ ಯಾಕೆ ನಾವು ಚರ್ಚೆ ಮಾಡೋದು, ಇಬ್ಬರು ಕೇಳೋಣ ಅಂತೇಳಿ ಮಾತಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಒಂದು ಮೂವಿ ನೋಡ್ತಾ ಇರ್ತಾರೆ ಶ್ರುತಿನೂ ರವಿ ಇಬ್ಬರೂ ಜಗಳ ಆಡ್ಕೊಂಡು ಮೂವಿ ನೋಡ್ತಾ ಇರ್ತಾರೆ. ನೀನು ನನಗೆ ಈ ಮೂವಿ ಇಷ್ಟ ಇಲ್ಲ ಅಂತ ಶ್ರುತಿ, ನನಗೆ ಈ ಮೂವಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಶ್ರುತಿ ರವಿ ಅಂತ ಇರ್ತಾನೆ. ಅಂದರೆ ನನಗಿಷ್ಟ ಇಲ್ದಿದ್ದು ನಿನಗಿಷ್ಟ ಇಲ್ಲ ಅಂತ ನಿನಗಿಷ್ಟ ಅಂತ ಹೇಳ್ತೀಯಾ ಅಂತ ಶ್ರುತಿ, ನಿನ್ನ ಗಡ್ಡನ ಇಟ್ಕೊಂಡು ಜಗ್ಬಿಡ್ತೀನಿ ಅಂದಾಗ, ನಿನಗೆ ಗಡ್ಡ ಬಿಟ್ಟರೆ ಬೇರೆ ಏನೂ ಸಿಕ್ಕಲ್ವೇನು ಶ್ರುತಿ, ಯಾವಾಗಲೂ ಮೀಸೆ ಗಡ್ಡ ಹಿಡ್ಕೊಂಡು ಜಗ್ತೀನಿ ಅಂತ ಹೇಳ್ತಾ ಇರ್ತೀಯಲ್ಲ, ಬೇರೆ ಪದನೇ ಬರಲ್ವ ನಿನಗೆ ಅಂತ ಕಾಮಿಡಿ ಮಾಡ್ತಾ ಇರ್ತಾನೆ. ಒಬ್ಬರೊಬ್ಬರು ಹೊಡೆದಾಡ್ತಾ ಇರಬೇಕಾದಾಗ ಇಲ್ಲಿ ಸೂರ್ಯ ರವಿ ಅಂತ ಹೇಳಿ ಮಾತಾಡಿದ ತಕ್ಷಣವೇ ಅವ್ರ ತಲೆದಿಂಬು ಕೆಳಗಡೆ ಹಾಕ್ಬಿಟ್ಟು ಬನ್ನಿ ಒಳಗಡೆ ಬನ್ನಿ ಅತ್ತಿಗೆ ಅಂತೇಳಿ ಇಬ್ಬರನ್ನೂ ಇನ್ವೈಟ್ ಮಾಡ್ತಾರೆ. ಬನ್ನಿ ಮೀನಾ ಅವರೇ ಅಂತ ಹೇಳ್ಬಿಟ್ಟು, ಏನಪ್ಪ ಏನು ಅಪರೂಪಕ್ಕೆ ಬಂದಿದ್ದೀರಾ ನಮ್ಮ ರೂಮ್ಗೆ ಅಂತ ಹೇಳಿ ಕೇಳಿದಾಗ, ಒಂದು ಸ್ವಲ್ಪ ಕೆಲಸ ಇತ್ತು ನಿಮ್ಮಿಂದ.
ಒಂದು ಎಲ್ಪ್ ಅಂತಲೂ ಹೇಳ್ಬೋದು, ಸಹಾಯ ಅಂತಲೂ ಹೇಳ್ಬೋದು, ಎರಡೂ ಒಂದೇ ಭಾಷೆನೇ. ಆದರೆ ನನಗೆ ಈ ರೀತಿ ಹೆಲ್ಪ್ ಬೇಕಾಗಿತ್ತು ಅಂದಾಗ, ಹೌದಾ, ನಮ್ಮಿಂದ ಏನು ಹೆಲ್ಪ್ ಬೇಕಾಗಿತ್ತು ನಿಮಗೆ ಅಂತ ಶ್ರುತಿ ಕೇಳ್ತಾಳೆ. ಅದು ಶ್ರುತಿ ಏನಂತಂದರೆ ಅಂತಂದಾಗ, ಹೇಳಿ ಮೀನವರೇ ಪರವಾಗಿಲ್ಲ ಹೇಳಿ, ಅದೇನಂತ ಹೇಳಿ, ನಾನು ಖಂಡಿತ ಹೆಲ್ಪ್ ಮಾಡ್ತೀನಿ, ನಮ್ಮ ಶು ಮೀನಮರಿಗೆ ನಾನು ಹೆಲ್ಪ್ ಮಾಡಲ್ಲ ಅಂತ ಹೇಳ್ತೀನಾ ಅಂತ ಹೇಳಿದಾಗ ಇಲ್ಲಿ ಸೂರ್ಯ ಕೂಡ ಏನಿಲ್ಲ ಕಣೋ, ಇವಳಿಗೆ ಒಂದು ನಾಲ್ಕು ಲಕ್ಷ ರೂಪಾಯಿದು ಒಂದು ಆರ್ಡರ್ ಬಂದಿದೆ, ಅದು ದೊಡ್ಡ ಚೌಟ್ರಿದು ಅಂತ ಅಂದಾಗ, ಅದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಅದಕ್ಕೆ ಅಂತ ಹೇಳ್ಬಿಟ್ಟು ಇವನು ಹೇಳ್ತಾನೆ ರವಿ. ಹಾಗೆ ಶ್ರುತಿ ಕೂಡ ಹೇಳ್ತಾಳೆ, ಮೀನಮರಿ ನಿನಗೂ ಕೂಡ ಕಂಗ್ರ್ಯಾಚುಲೇಷನ್ಸ್ ಅಂತ ಶ್ರುತಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಏನಿಲ್ಲ, ನಿಮ್ಮಿಂದ ಒಂದು ಸಹಾಯ ಅಂತ ಹೇಳಿದ್ನಲ್ವ, ಅದೇನು ಸಹಾಯ ಗೊತ್ತಾ, ನಮಗೆ ಒಂದು ಐವತ್ತು ಸಾವಿರ ದುಡ್ಡು ಸಾಲ್ಟೇಜ್ ಬಂದಿದೆ, ಒಂದು ಐವತ್ತು ಸಾವಿರ ಏನಾದರೂ ಕೊಡ್ತೀರಾ ಸಹಾಯಕ್ಕೆ ಅಂತ, ಅಂದರೆ ನಾವು ಮತ್ತೆ ವಾಪಸ್ ಕೊಡ್ತೀವಿ ನಿಮಗೆ ಅಂತ ಹೇಳ್ಬಿಟ್ಟು ಕೇಳಿದಾಗ ಇವರಿಬ್ಬರು, ಅಯ್ಯೋ ಮೀನಮ್ಮರಿ ಇಷ್ಟೇನಾ, ಇಷ್ಟು ಕೇಳೋಕೆ ಇಷ್ಟೊಂದೆಲ್ಲ ಒದ್ದಾಡ್ತಾ ಇದೀಯ ಅಂತ ಫಸ್ಟ್ ಫೋನ್ ತೊಗೊತಾಳೆ ಶ್ರುತಿ, ನಾನು ಹಾಕ್ತೀನಿ ಅಂತ. ಆದರೆ ರವಿ ಮಾತ್ರ, ಓಹೋ ನೀನು ಹಾಕೋದಾ, ನಾನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಒಬ್ರಿಗೊಬ್ರು ಅವರೇ ಗಂಡ ಹೆಂಡ್ತಿ, ನಾನು ಫಸ್ಟ್ ಹಾಕ್ತೀನಿ ನಾನು ಫಸ್ಟ್ ಹಾಕ್ತೀನಿ ಐವತ್ತು ಸಾವಿರ ದುಡ್ಡನ್ನ ಅಂತ ವಾದಿ ಮಾಡ್ತಾ ಇರ್ತಾರೆ. ಆಗ ವಾದಿ ಮಾಡಬೇಕಾದಾಗ ಮೀನಾಗೆ ಸೂರ್ಯಗಂತೂ ತುಂಬ ಸಂತೋಷ ಆಗಿಬಿಡುತ್ತೆ, ನನ್ನ ತಮ್ಮ ನನ್ನ ಮುದ್ದು ಬಂಗಾರಿ ಎಷ್ಟು ಇಷ್ಟಪಡ್ತಾರೆ ನಮ್ಮನ್ನು ಅಂತೇಳ್ಬಿಟ್ಟು ತುಂಬ ಖುಷಿ ಆಗುತ್ತೆ ಅವ್ರಿಗೆ. ಆಗ ನಾನು ಹಾಕ್ತೀನಿ ನೀನು ಹಾಕ್ತೀನಿ ಅಂತ ಜಗಳ ಆಡಿದವರು ಫೈನಲಿ ಒಂದು ಡಿಸಿಷನ್ಗೆ ಬರ್ತಾರೆ. ಏನಂತಂದರೆ, ನೀನು ಟ್ವೆಂಟಿ ಫೈವ್ ಹಾಕು, ನಾನು ಟ್ವೆಂಟಿ ಫೈವ್ ಹಾಕ್ತೀನಿ, ಅಲ್ಲಿಗೆ ಫಿಫ್ಟಿ ತೌಸಂಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಬ್ಬರು ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಫೋನ್ಪೇ ಮಾಡಿಬಿಡ್ತಾರೆ ಮೀನಾಗೆ. ಆದರೆ ಎಷ್ಟು ಖುಷಿಯಾಯಿತು ಅಂತಂದರೆ ಮೀನಾಗೆ ಸೂರ್ಯ ಸೂರ್ಯನಿಗೆ ತುಂಬ ಖುಷಿ ಆಗಿಬಿಡುತ್ತೆ. ನಮಗಾದರೆ ಇಷ್ಟೊಂದು ಸಹಾಯ ಮಾಡ್ತಿದ್ರಲ್ಲ ಇವರು ಅಂತಂದಾಗ ತುಂಬ thanks Ravi, ತುಂಬ thanks ಶ್ರುತಿ ಅಂತ ಹೇಳಿ thanks ಹೇಳ್ತಾರೆ. ಅಯ್ಯೋ ಮೀನಮರಿ, ನೀನು thanks ಹೇಳೋದೆಲ್ಲ ನಿನ್ನ ಹತ್ರನೇ ಇಟ್ಕೊ, ನನಗೆ ನೀನು ಹೇಳಿರೋ thanks ಎಲ್ಲ ಇಟ್ಕೊಂಡು ತುಂಬೋಗ್ಬಿಟ್ಟಿದೆ ಅಂತ ಶ್ರುತಿ ಕಾಮಿಡಿ ಮಾಡ್ತಾ ಇರ್ತಾಳೆ. ಆಯ್ತಪ್ಪ, ತುಂಬ thanks, ನಿಮ್ಮಿಂದ ತುಂಬ ಹೆಲ್ಪ್ ಆಯಿತು ಅಂತ ಹೇಳ್ಬಿಟ್ಟು ಅವ್ರು ಹೊರಟ್ಬಿಟ್ಟು ಬಂದಾಗ, ಮೂವಿ ಇಷ್ಟ ಇಲ್ಲ ಅಂತ ಅಂದಾಗ ನಿನಗೆ ಈ ಮೂವಿ ಬೇಡ ಬೇರೆ ಮೂವಿ ತೋರಿಸ್ತೀನಿ ಅಂತ ಬೆಡ್ಶೀಟ್ ಹೊದ್ಕೊಬಿಡ್ತಾನೆ ರವಿ ಅಂತಲೇ ಹೇಳ್ಬೋದು. ಆದರೆ ಇಲ್ಲೊಂದು ಕಡೆ ಡ್ಯಾನ್ಸ್ ಕ್ಲಾಸ್ ನಡೆಸ್ತಾ ಇರ್ತಾಳಲ್ವ, ಇಲ್ಲಿಗೆ ನಿರ್ಮಲ್ ಅವ್ರು ಕೂಡ ಡ್ಯಾನ್ಸ್ ಕ್ಲಾಸ್ಗೆ ಬಂದಿರ್ತಾರೆ. ಅಯ್ಯೋ ಇಷ್ಟು ಬೇಗ ಟ್ರೈನಿಂಗ್ ಕಲ್ತ್ಕೊಂಡ್ರ ನೀವು, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಪ್ಪ ಅಂತ ಹೇಳ್ಬಿಟ್ಟು ನಿರ್ಮಲ್ ಅವ್ರಿಗೆ ಇಲ್ಲಿ ಶಾಂತಿ ಹೊಗಳ್ತಾ ಇರ್ತಾಳೆ. ನಾನು ಆಗಲೇ ಹೇಳಿದ್ನಲ್ವ, ಚಿಕ್ಕ ಹುಡುಗಿ ಆದಾಗ ನಾನು ಡ್ಯಾನ್ಸ್ ಕ್ಲಾಸು, ಭರತನಾಟ್ಯ ಎಲ್ಲದಕ್ಕೂ ಹೋಗ್ತಾಯಿದ್ದೆ, ಆದರೆ ಮಧ್ಯದಲ್ಲಿ ನಾನು ಬಿಟ್ಟಿದ್ದೆ ಅಷ್ಟೇನೇನೆ ಅಂತ ಹೇಳ್ಬಿಟ್ಟು ನಿರ್ಮಲ್ ಅವ್ರು ಹೇಳ್ತಾ ಇರ್ತಾರೆ. ಆಗ ಹಿಂಗೆ ಮಾತಾಡಬೇಕಾದಾಗ ಮಧ್ಯದಲ್ಲಿ ಒಂದು ಫೋನ್ ಬರುತ್ತೆ. ಫೋನ್ ಬಂದ ತಕ್ಷಣವೇ ನೋಡಿ ಯಾವುದೋ ಒಂದು ಫೋನ್ ಬಂತು ಹೇಳಿದಾಗ, ಇಲ್ಲ ಏನು ಬೇಡ, ನಾನು ಈ ಡ್ಯಾನ್ಸ್ ಕ್ಲಾಸೆಲ್ಲ ಮುಗ್ದಾದ್ಮೇಲೆ ನಾನು ಫೋನ್ನ ರಿಸೀವ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಏನು ಬೇಡ, ಪರವಾಗಿಲ್ಲ, ಈ ಫೋನ್ನ ತೊಗೊಂಡೋಗಿ ನೀವು ರಿಸೀವ್ ಮಾಡಿ ಮಾತಾಡ್ಬಿಟ್ಟು ಬನ್ನಿ ಅಂತ ಶಾಂತಿ ಅವರು ಹೇಳ್ತಾರೆ. ಆಗ ಇಲ್ಲಿ ನಿರ್ಮಲ್ ಅವ್ರು ಏನು ಮಾಡ್ತಾರೆ, ಆ ಫೋನ್ನ ತೊಗೊಂಡು ಬಂದು ಹೊರಗಡೆ ಮಾತಾಡಿ ಮಾತಾಡ್ತಾ ಇರ್ತಾರೆ. ಇಲ್ಲೊಬ್ಬರು ಫೋನ್ ಮಾಡ್ತಾರೆ, ನಿಮಗೆ ಒಂದು ಜೊ ದೊಡ್ಡ ಚೌಟ್ರಿದೊಂದು ಆರ್ಡ್ರಿತ್ತು ಮೇಡಮ್, ಅದು ಮದುವೆ ಸೆಟ್ಟಾಗಿದೆ ಅಂತ ಹೇಳಿದಾಗ, ಮತ್ತು ಹಾಗಾದರೆ ಫ್ಲವರೆಲ್ಲ ರೆಡಿ ಮಾಡಿ ಅದನ್ನ ನಾವೇ ಆರ್ಡ್ರ್ ತೊಗೊಳ್ಳೋಣ ಅಂತ ಹೇಳಿದಾಗ, ಇಲ್ಲ ಮೇಡಮ್ ಹಾಗೆಲ್ಲ ಫ್ಲವರ್ನೆಲ್ಲ ರೆಡಿ ಮಾಡೋಕ್ಕಾಗೋದಿಲ್ಲ, ಆ ಆರ್ಡರ್ ಆಲ್ರೆಡಿ ಮೀನಾ ಅವ್ರಿಗೆ ಆರ್ಡರ್ ಹೋಗ್ಬಿಟ್ಟಿದೆ ಅಂತ ಹೇಳಿಬಿಟ್ಟು ಇಲ್ಲಿ ನಿರ್ಮಲ್ ಅವ್ರಿಗೆ ಅವ್ರು ಬೇರೆಯವರು ವಿಷಯನ ತಿಳಿಸ್ತಾರೆ. ತಿಳಿಸಿದ ತಕ್ಷಣ ನಿರ್ಮಲ್ ಅವರು ಕೋಪ ಮಾಡಿಕೊಂಡು ಅವಳು ಎಲ್ಲ ನಮ್ಮನ್ನು ಹಾಳು ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಕೋಪ ಮಾಡಿಕೊಂಡು ಒಳಗಡೆ ಹೋಗ್ತಾಳೆ. ಇಲ್ಲಿ ಶಾಂತಿ ಹತ್ರ ಸಪ್ಪಗಿದ್ದಿದ್ದು ನೋಡಿಬಿಟ್ಟು, ಯಾಕೆ ನೀವು ಫೋನ್ ಬಂದ ತಕ್ಷಣವೇ ತುಂಬಾ ಬೇಜಾರು ಮಾಡ್ಕೊಂಡ್ರಿ, ಏನಾಯಿತು ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಇಲ್ಲಿ ಕಸ್ತೂರಿನೂ ಅಷ್ಟೇ, ಹೌದು ನೀವು ಫೋನ್ ಬಂದ ತಕ್ಷಣವೇ ಒಂದು ಥರ ಬೇಜಾರಾಗ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ, ಏ ಶಾಂತಿ ನೀನು ಕಸ್ತೂರಿ ನೀನು ನೀರು ತೊಗೊಂಡು ಬರಾಗೆ ಅಂತ ನೀರಿಗೆ ಕಳಿಸ್ಬಿಟ್ಟಿದ ತಕ್ಷಣವೇ ಇವಳು ಪಿಟಿಂಗ್ ಇಡ್ತಾಳೆ ಇಲ್ಲಿ ನಿರ್ಮಲ ಅವರು ಅವ್ರ ಅತ್ತೆಗೆ, ನಿಮ್ಮ ಬಗ್ಗೆ ರೋಡಲ್ಲಿ ಹೂವು ಕೊಡ್ತಾಯಿದ್ಲು ಮೀನಾ, ನಿಮ್ಮ ಚಿಕ್ಕ ಸೊಸೆ ಇದ್ದಾಳಲ್ಲ ಅವಳು, ಆದರೆ ನಿಮ್ಮನ್ನು ಬೈಕೋತಾ ಇದ್ಲು ಅಂದಾಗ ಅಲ್ಲಿ ಕಸ್ತೂರಿ ಅವ್ರು ಎಂಟ್ರಿ ಆದ ತಕ್ಷಣ ಎಂಟ್ರಿ ಆದ ಎಂಟ್ರಿ ಆಗ್ತಾರೆ. ಎಂಟ್ರಿ ಆದ ತಕ್ಷಣ ಅವಳು ಆ ಥರ ಬೈಕೊಳ್ಳೋಳಲ್ವಲ್ಲ, ಯಾವತ್ತೂ ಆ ರೀತಿಯೆಲ್ಲ ಮೀನಾ ಬೈಕೊಳ್ಳಲ್ಲ ಯಾರನ್ನೂ ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಇದಾಗಿತ್ತು ಇವನ ಸಂಚಿಕೆ. ಮುಂದೆ ನಾಳೆ ಸಿಗ್ತೀನಿ. Thank you all.